ನೋಡಿ, ನಾವು Museum ಕಡೆಗೆ ಹೋಗ್ತಾ ಇದೀವಿ.
Okay sir.
ನೋಡಿ, ಅದು ಈವನ್ ಡಿಸೈನ್ ಕೂಡ ನೋಡಿ ಹೊರಗಡೆ ಅದನ್ನೊಂದು ಒಂದು ಹೆರಿಟೇಜ್ ಬಿಲ್ಡಿಂಗ್ ತರ ಮಾಡ್ಕೊಂಡಿದೀವಿ.
ಹೌದು, ಕರೆಕ್ಟ್.
ವೈಲ್ಡ್ ಅನಿಮಲ್ಸ್ಗಳಿದಾವಲ್ಲ, ಹುಲಿ ಇರ್ಬೋದು, ಲಯನ್ಸ್, ಗಾರ್ ಕಾಡ್ಕೋಣ, ಇದ್ರದ್ದೆಲ್ಲ ಟ್ರೋಫೀಸ್ ಇತ್ತು ನಮ್ಮಲ್ಲಿ.
ಹಾಂ ಸರ್. ಹಾಂ, ಓಕೆ.
ಆ ಟ್ರೋಫಿಗಳು ಏನ್ ಮಾಡಿದ್ರು ಅಂತ ಹೇಳಿದ್ರೆ, ಅದು ಬಹುಶಃ ಅದು ಸರಿಯಾಗಿ ಮ್ಯಾನೇಜ್ ಮಾಡದೆ ಒಂದು ಒಂದು ರೂಮ್ನಲ್ಲಿ ಇಟ್ಟಿದ್ರು ಅದನ್ನ ಹಾಗೇನೆ. ಮೈಸೂರು Zoo ಮಾತ್ರ ನಾವು ಯಾವಾಗಲೂ ಅದು ನಮ್ಮ ತಾಯಿ ಅಂತಾನೆ ಹೇಳ್ತೀವಿ. ಮೈಸೂರು Zoo ಇದೆಯಲ್ಲ, ಯಾಕಂತ ಹೇಳಿದ್ರೆ ಮೈಸೂರು ಮೃಗಾಲಯದವ್ರು ನಮ್ಗೆ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡಿದ್ದಾರೆ.
Mysuru ನಮ್ಮ.
ಕಾಡ್ಕೋಣಗಳ ಸಫಾರಿ ಓಪನ್ ಮಾಡಿದ್ವಲ್ಲ, ಕಾಡ್ಕೋಣಗಳನ್ನೆಲ್ಲ ಮೈಸೂರಿನ ಕೊಟ್ಟಿದ್ದಾರೆ. ನೋಡಿ, ಈ ಮೂರು ಟ್ರೋಫೀಸು, ಈ ಟೈಗರು, ಈ ಲಯನ್ನು ಮತ್ತೆ ಇನ್ನೊಂದು ಅನಿಮಲ್ ಇದೆ.
ಓಕೆ,
ಈ ಮೂರು ಟ್ರೋಫೀಸ್ಗಳು ಮೈಸೂರಲ್ಲಿ ಇತ್ತು. ನಾನು ನೋಡಿದೆ, ಒಂದ್ ಕಡೆ ಇಟ್ಟಿದ್ರು.
ಹಾಂ, ಕರೆಕ್ಟ್.
ನಾನು ಹೇಳಿ ರಿಕ್ವೆಸ್ಟ್ ಮಾಡಿದೆ, ಸರ್ ನೀವು ಸುಮ್ಮನೆ ಎಲ್ಲೋ ಒಂದ್ ಕಡೆ ಇಟ್ಟಿದ್ದೀರಿ, ನಾನು ಅಟ್ಲೀಸ್ಟ್ ಅದನ್ನೊಂದು Museum ಮಾಡಿದ್ದೀನಿ ಕೊಡಿ ಅಂತ ಹೇಳಿದಾಗ ಅವರು ಏ ತೊಗೊಂಡೋಗಿ ಅಂತ ನಮಗೆ ಕೊಟ್ಟರು.
ಚರ್ಮ ಎಲ್ಲ ಕಂಪ್ಲೀಟ್ ಅದು ಒರಿಜಿನಲ್ ಇರುತ್ತೆ.
ಒರಿಜಿನಲ್ ಇದೆಲ್ಲ, ಒರಿಜಿನಲ್ ಒರಿಜಿನಲ್. ಇಷ್ಟು near best near by tiger ಯಾರು ನೋಡ್ಬೇಕು ಅಲ್ವಾ?
ಏ
ಹೆಚ್ಚು ಕಡಿಮೆ ಒಂದು ಲಕ್ಷ ಎಪ್ಪತ್ತೈದು ಸಾವಿರ ಜನ, ಒಂದು ಕೋಟಿ ಎಪ್ಪತ್ತೈದು ಲಕ್ಷದ ಆದಾಯದಿಂದ ಶುರು ಮಾಡಿದ್ವಿ ಇದನ್ನು ಎರಡು ಸಾವಿರದ ಹದಿನೆಂಟರಿಗೆ ಬಂದಾಗ. ಈಗ ಮೂರು ಲಕ್ಷದ ಇಪ್ಪತ್ತಾರು ಸಾವಿರ ವಿಸಿಟರ್ಸ್ ಬಂದಿದ್ದಾರೆ, ಬರ್ತಾ ಇದ್ದಾರೆ. ಐದು ಕೋಟಿ ರೆವಿನ್ಯೂ ಈಗ ನಾವು ಮೊನ್ನೆ ಕ್ರಾಸ್ ಮಾಡಿದ್ದೀವಿ. ಸಾಂಬಾರ್ದೇನು ವಿಶೇಷ ಅಂತ ಹೇಳಿದ್ರೆ, ಇದು ಡಿ ಬಾರ್ಕ್ ಮಾಡುತ್ತೆ, ಅಂದರೆ ಬಾರ್ಕ್ ತಿನ್ನುತ್ತೆ ಆ್ಯಕ್ಚುಲಿ ಅದು.
ಓಕೆ
ಅದ್ರ ತೊಗಟೆಯನ್ನು ತಿನ್ನೋದಕ್ಕೆ ತುಂಬ ಇಷ್ಟ ಅದಕ್ಕೆ.
ಓಕೆ,
ಅಂದರೆ ನಾನು ಇದನ್ನು ಯಾಕೆ ಇದನ್ನು ಹೇಳಕೊರಟೆ ಅಂತ ಹೇಳಿದ್ರೆ, ಈ ಸಾಂಬಾರುಗಳ ಸಂಖ್ಯೆ ಒಂದು ಮಿತಿಯಲ್ಲಿದ್ದರೆ ಕಾಡು ಕೂಡ ಸುಸ್ಥಿರವಾಗಿರುತ್ತೆ. ಒಂದು ವೇಳೆ ಬರೀ ಸಾಂಬಾರುಗಳೇ ಜಾಸ್ತಿ ಆಗ್ಬಿಡ್ತು ಅಂತ ತಿಳ್ಕೊಳ್ಳಿ, ಎಲ್ಲ ಇರೋ ಮರ ಮರಗಳು ತೊಗಟೆ ಎಲ್ಲ ತಿಂದ್ಬಿಟ್ಟು ಅಂತ ಹೇಳಿದ್ರೆ ಮರ ಸತ್ತೋಗ್ಬಿಡುತ್ತೆ. ಒಂದು ವೇಳೆ ಈ ಟೈಗರ್ ಅನ್ನೋ ಜೀವಿ ಏನಾದ್ರೂ ನೇಚರಲ್ಲಿ ನಾಶ ಆಗ್ಬಿಟ್ರೆ, ಅದು ಈ ಆಹಾರ ಸರಪಳಿನಲ್ಲಿ ತುದಿನಲ್ಲಿದೆ. ಅದು ನಮ್ಮ ಆ ತುದಿನಲ್ಲಿರ್ತಕ್ಕಂಥ ಪ್ರಾಣಿ ಒಂದು ಮಿಸ್ ಆದರೆ ಏನು ಹುಲಿ ಸತ್ರ ಏನಾಗುತ್ತೆ ಅಂತೀವಲ್ವಾ.
ಹೌದು.
ಒಂದು ಹುಲಿ ಹೋಯ್ತು ಅಂತಂತಂದ್ರೆ ಅಥವಾ ಹುಲಿ ಸಂತತಿ ಹೋಯ್ತು ಅಂತ ಹೇಳಿದ್ರೆ ಇವುಗಳ ಸಂತತಿ ಸಿಕ್ಕಾಪಟ್ಟೆ ಜಾಸ್ತಿ ಆಗುತ್ತೆ. ಒಂದು ಒಂದು ಹುಲಿ ಆ ಲಿಂಕಿಂದ ಮಿಸ್ ಹೊಡೆದ್ರೆ ಇವೆಲ್ಲವೂ ಜಾಸ್ತಿ ಆಗಿ ಎಲ್ಲ ಕಾಡೆಲ್ಲ ಸಂಪೂರ್ಣ ನಾಶ ಆಗಿ ಒಂದು ದಿವಸ ಏನಾಗುತ್ತೆ, ಮನುಷ್ಯನ ಅವನತಿಗೂ ಕಾರಣ ಆಗುತ್ತೆ. ಅದರಿಂದ
ಓಕೆ, ಅಂದರೆ ಈಗ Zoo ನೋಡ್ಬೋದಲ್ಲ ಸರ್, ಹೋಗ್ಬೋದಲ್ಲ?
ಖಂಡಿತ ಬನ್ನಿ.
ಎಸ್, ಬನ್ನಿ ಸರ್. ಕರ್ನಾಟಕದ ಆ್ಯಕ್ಚುಲಿ ತುಂಬ ಯುನೀಕ್ ಆಗಿ ಆಗಿದೆ ಕಾನ್ಸೆಪ್ಟ್ ಅಂತೇಳಿ.
ಹೌದು, ಏನ್ ಕಾನ್ಸೆಪ್ಟ್ ಅಂತ ಹೇಳಿದ್ರೆ, ಈಗ ನಮ್ಮಲ್ಲಿ ಏನಾಯ್ತು ಅಂತ ಹೇಳಿದ್ರೆ, ಈ ವೈಲ್ಡ್ ಅನಿಮಲ್ಸ್ಗಳಿದಾವಲ್ಲ, ಹುಲಿ ಇರ್ಬೋದು, ಲಯನ್ಸ್, ಗಾರ್ ಕಾಡ್ಕೋಣ, ಇದ್ರದ್ದೆಲ್ಲ ಟ್ರೋಫೀಸ್ ಇತ್ತು ನಮ್ಮಲ್ಲಿ.
ಏನು ಏನು ಕಾನ್ಸೆಪ್ಟ್ ಸರ್ ಆ್ಯಕ್ಚುಲಿ ಅದು? ಹಾಂ ಸರ್. ಹಾಂ, ಓಕೆ.
ಆ ಟ್ರೋಫಿಗಳು ಏನ್ ಮಾಡಿದ್ರು ಅಂತ ಹೇಳಿದ್ರೆ, ಅದು ಬಹುಶಃ ಅದು ಸರಿಯಾಗಿ ಮ್ಯಾನೇಜ್ ಮಾಡದೆ ಒಂದು ಒಂದು ರೂಮ್ನಲ್ಲಿ ಇಟ್ಟಿದ್ರು ಅದನ್ನ ಹಾಗೇನೆ.
ಹಾಂ ಹಾಂ ಹಾಂ,
ಆಮೇಲೆ ನಾನು ಇಲ್ಲಿ ಬಂದ್ಮೇಲೆ ಅದನ್ನ ನೋಡಿದೆ. ನೋಡಿದಾಗ ಇದನ್ನ ಓ ಈ ಥರದ್ದು ಟ್ರೋಫೀಸ್ಗಳು ಬಹುಶಃ ಯಾವ ಝೂನಲ್ಲೂ ಇಟ್ಟಿಲ್ಲ, ಇದನ್ನ ಇನ್ನೂ ಚೆನ್ನಾಗಿ ನಾವು ಮಾಡಿದ್ರೆ ಚೆನ್ನಾಗಾಗುತ್ತಲ್ಲ ಅಂತ ಹೇಳ್ಬಿಟ್ಟು ಆಮೇಲೆ ಇಮಿಡಿಯೇಟ್ ಆಗಿ ನಮ್ಮ ನಮ್ಮ ನಾನು ಹೇಳಿದ್ನಲ್ಲ, ನಂದೊಂದು ಟೀಮ್ ವರ್ಕ್ ನಂದು.
ಓಕೆ. ಹ್ಞೂ ಹ್ಞೂ, ಓಕೆ.
ಎಲ್ಲ ಹುಡುಗರ್ನು ಯಾರೇ ಆಗಿರಲಿ, ಅವನು ಔಟ್ಸೋರ್ಸಿಂಗ್ ಹುಡುಗ ಆಗಿರಲಿ, ಡಾಕ್ಟರ್ ಆಗಿರಲಿ, ಯಾರೇ ಆಗಿರಲಿ, ಏ ಈ ಥರ ಇದೆ ಏನು ಮಾಡ್ಬೋದಪ್ಪ ಅಂತ ಹೇಳಿ ನೀವು ಚೆನ್ನಾಗಿ ಸುಮ್ಮನೆ ಪ್ರಶ್ನೆ ಮಾಡಿ ಒಳ್ಳೊಳ್ಳೆ ಅವರು ಸೊಲ್ಯೂಷನ್ಸ್ ಕೊಡ್ತಾರೆ.
ಹಾಂ, ಓಕೆ, ಸೂಪರ್.
ಆವಾಗ ನಾವೇನು ಮಾಡೋದು, ಇದನ್ನು Museum ಹಿಂಗೆ ಮಾಡೋಣ ಸರ್, ಹಂಗೆ ಮಾಡೋಣ ಸರ್ ಅಂತೇಳಿ ಎಲ್ಲ ಹುಡುಗರೆಲ್ಲ ಉತ್ಸಾಹದಲ್ಲಿ ಹೇಳಿದಾಗ, ನೋಡಿ ನಾವು Museum ಕಡೆಗೆ ಹೋಗ್ತಾ ಇದ್ವಿ.
Okay sir.
ನೋಡಿ, ಅದು ಈವನ್ ಡಿಸೈನ್ ಕೂಡ ನೋಡಿ ಹೊರಗಡೆ ಅದನ್ನೊಂದು ಒಂದು ಹೆರಿಟೇಜ್ ಬಿಲ್ಡಿಂಗ್ ತರ ಮಾಡ್ಕೊಂಡಿದೀವಿ.
ಹೌದು, ಕರೆಕ್ಟ್.
ಮುಂಚೆ ಇದಕ್ಕೊಂದು ಸುಮ್ಮನೆ ಒಂದು ಏನೋ ಒಂದು ಸುಣ್ಣ ಬಣ್ಣ ಹೊಡೆದು ಕೂರ್ಸಿದ್ರು ಇದನ್ನ.
ಹಾಂ
ನಾನು ಆಮೇಲೆ ಇಲ್ಲ ಬೇಡ ಅಂತ ಚೇಂಜ್ ಮಾಡಿಸ್ದೆ ಇದನ್ನ. ಬನ್ನಿ ಹೋಗೋಣಲ್ಲ.
ಹಾಂ ಸರ್,
ಮೃಗಾಲಯದವರು ಮೈಸೂರು Zoo ಮಾತ್ರ ನಾವು ಯಾವಾಗಲೂ ಅದು ನಮ್ಮ ತಾಯಿ ಅಂತಾನೆ ಹೇಳ್ತೀವಿ. ಮೈಸೂರು Zoo ಇದೆಯಲ್ಲ, ಯಾಕಂತ ಹೇಳಿದ್ರೆ ಮೈಸೂರು ಮೃಗಾಲಯದವ್ರು ನಮ್ಗೆ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡಿದ್ದಾರೆ ಎಲ್ಲ ವಿಷಯಗಳಲ್ಲೂ.
ಮೈಸೂರು ನಮ್ಮ. ಓಕೆ
ಸೊ ಈ ಕಾಡ್ಕೋಣಗಳ ಸಫಾರಿ ಓಪನ್ ಮಾಡಿದ್ವಲ್ಲ, ಕಾಡ್ಕೋಣಗಳನ್ನೆಲ್ಲ ಮೈಸೂರಿನ ಕೊಟ್ಟಿದ್ದಾರೆ.
ಓಕೆ
ಮತ್ತೆ ನೋಡಿ ಈ ಮೂರು ಟ್ರೋಫೀಸು, ಈ ಟೈಗರು, ಈ ಲಯನ್ನು ಮತ್ತೆ ಇನ್ನೊಂದು ಅನಿಮಲ್ ಇದೆ.
ಓಕೆ
ಈ ಮೂರು ಟ್ರೋಫೀಸ್ಗಳು ಮೈಸೂರಲ್ಲಿತ್ತು. ನಾನು ನೋಡಿದೆ, ಒಂದು ಕಡೆ ಇಟ್ಟಿದ್ರು.
ಹಾಂ ಕರೆಕ್ಟ್.
ನಾನು ಹೇಳಿ ರಿಕ್ವೆಸ್ಟ್ ಮಾಡಿದೆ, ಸರ್ ನೀವು ಸುಮ್ಮನೆ ಎಲ್ಲೋ ಒಂದು ಕಡೆ ಇಟ್ಟಿದ್ದೀರಿ, ನಾನು ಅಟ್ಲೀಸ್ಟ್ ಅದನ್ನೊಂದು Museum ಮಾಡಿದ್ದೀನಿ ಕೊಡಿ ಅಂತ ಹೇಳಿದಾಗ ಅವರು ಏ ತೊಗೊಂಡೋಗಿ ಅಂತ ನಮಗೆ ಕೊಟ್ಟರು. ಸೊ ಹಿಂಗೆ ಇದನ್ನು ಬೆಳೆಸ್ತಾ ಬಂದಿದ್ದೀವಿ.
ಆ್ಯಕ್ಚುಲಿ ಇದು ಅಧ್ಯಕ್ಷರು ಎಂಟ್ ರೂಮ್ಗೆ ಎಂಟ್ರಿ ಹಾಕಿದ ಮುಂಚೆ ಆ್ಯಕ್ಚುಲಿ ಕೆಳಗಡೆ ಇತ್ತು ಆ್ಯಕ್ಚುಲಿ ಅಲ್ಲಿ.
ಕರೆಕ್ಟ್. ಆಮೇಲೆ ನಾ ಇಲ್ಲಾದರೆ ಅಟ್ಲೀಸ್ಟ್ ಮಕ್ಕಳೆಲ್ಲ ನೋಡ್ತಾರೆ ನೋಡ್ತಾರೆ ಎಜುಕೇಟ್ ಆಗ್ತಾರಲ್ಲ, ಅದಕ್ಕಾಗಿ.
ಕರೆಕ್ಟ್ ಸರ್. ಚರ್ಮ ಎಲ್ಲ ಕಂಪ್ಲೀಟ್ ಅದು ಒರಿಜಿನಲ್ ಇರುತ್ತೆ ಸರ್?
ಒರಿಜಿನಲ್ ಇದೆಲ್ಲ, ಒರಿಜಿನಲ್ ಒರಿಜಿನಲ್. ಬಟ್ ಇದನ್ನು ಪ್ರತಿ ವರ್ಷ ಮೇಂಟೈನ್ ಮಾಡಬೇಕು.
ಓಕೆ
ಅದರದ್ದೆಲ್ಲ ಫಂಗಸ್ ಕಿಂಗಸ್ ಎಲ್ಲ ಇದ್ದರೆ ಅದನ್ನು ವ್ಯಾಕ್ಯೂಮ್ ಕ್ಲೀನಲ್ಲಿ ತೆಗಿತಾರೆ, ಅಥವಾ ಅದಕ್ಕೊಂದಷ್ಟು ಕೆಲವು ಕೆಮಿಕಲ್ಸ್ಗಳನ್ನ ಅಪ್ಲೈ ಮಾಡ್ತಾರೆ, ಮೇಂಟೈನ್ ಮಾಡ್ತಾರೆ. ಇಲ್ಲ ಅಂತಂದ್ರೆ ಹಾಳಾಗ್ಬಿಡುತ್ತೆ ಇದು.
ಸರ್, ಅಂದರೆ ಕಂಪ್ಲೀಟ್ ವೆಯ್ಟ್ ಇರುತ್ತೆ ಸರ್ ಆ್ಯಕ್ಚುಲಿ ಇದು ವೆಯ್ಟ್ ಅಥವಾ?
ಇಲ್ಲ ಅಂತ ತುಂಬ ಏನು ಭಾರ ಇರಲ್ಲ, ಒಳಗಡೆ ಏನಿರಲ್ವಲ್ಲ ಇದು, ಮೇಲ್ಗಡೆ ಸ್ಟ್ರಕ್ಚರ್ ಮಾತ್ರ ಇರೋದ್ರಿಂದ.
ಓಕೆ, ಬರೀ ಅದು ಮೇಲ್ಗಡೆ
ಇಷ್ಟು near best near by tiger ಯಾರು ನೋಡ್ಬೇಕು ಅಲ್ವಾ?
ಏ ಅಂದರೆ ಅದು ಸ್ಟಾರ್ಟಿಂಗ್ ಅದು ಜೀವಂತ ಇರೋ ಟೈಮಲ್ಲಿ ಅದು ಅದರ ವೆಯ್ಟ್ ಕೂಡ ಅದು ಅದರ ಒಂದು ಆಕಾರ ನೋಡಿದ್ರೆ ನಮಗೆ ಆ್ಯಕ್ಚುಲಿ ಭಯ ಆಗ್ತದೆ, ಅಷ್ಟು ದೊಡ್ಡದಿದೆಯಾ ಅಂತೇಳಿ.
ಹಾಂ ಅಂತ ಅನ್ಸುತ್ತೆ. ಹೌದು, ನಿಜವಾಗ್ಲು.
ಕಪ್ಸ್ ಆ್ಯಕ್ಚುಲಿ.
ಹ್ಮ್ ಇದು ಅಷ್ಟೇ, ಎಲ್ಲ ಒಳಗಿನ ಕಲರ್ ಎಲ್ಲ ಚೇಂಜ್ ಮಾಡಿದ್ವಿ, ಎಲ್ಲ ಗ್ರೀನ್ ಮಾಡಿ ಇಟ್ಬಿಟ್ಟಿದ್ರು.
ಓಕೆ,
ಇದೆಲ್ಲ ಒಂದು ಬೆಳಕಿಗೆ ರಿಫ್ಲೆಕ್ಟ್ ಆಗಬೇಕು, ಆಮೇಲೆ ಗಾಳಿ ಬೆಳಕು ಬಂದವರಿಗೆ ಪ್ಲೆಸೆಂಟ್ ಫೀಲ್ ಅನಿಸ್ಬೇಕು. ಮತ್ತೆ ಕೆಲವೊಂದು ತುಂಬ ಅನ್ವಾಂಟೆಡ್ ಫೋಟೋಸ್ಗಳು ಹಾಕ್ಬಿಟ್ಟಿದ್ರು, ಎಲ್ಲ ಅದನ್ನು ತೆಗೆಸ್ದೆ ಅದನ್ನು.
ಆ್ಯಕ್ಚುಲಿ ಸೊಳ್ಳು ಕೂಡ.
ಒರಿಜಿನಲ್ಲೇ ಒರಿಜಿನಲ್ಲೇ. ಅಂದರೆ ನಮ್ಮ ಈ ನಾವು ಈ ಥರ ಒಂದು ಟೂರಿಸಂ ಸ್ಪಾಟಲ್ಲಿ ಇದ್ದಾಗ ನಮ್ಮ ಪ್ರೆಸೆಂಟೇಷನು ಚೆನ್ನಾಗಿರಬೇಕು.
ಹಾಂ ಸರ್, ಕರೆಕ್ಟ್.
ನಾವು ಸಾರ್ವಜನಿಕರಿಗೆ ಏನು ಪ್ರೆಸೆಂಟ್ ಮಾಡ್ತೀವಿ ಅದು ಕೂಡ ಚೆನ್ನಾಗಿದ್ದಾಗ ಅದರದ್ದು ಇಂಪ್ಯಾಕ್ಟ್ ಜಾಸ್ತಿ ಆಗುತ್ತೆ.
ಓಕೆ, ನಿಜ ಸರ್. ಅಂದರೆ ಒಂದು ಹೊರಗಡೆ ನೋಡ್ತಿದ್ದಂಗೆ ಫಸ್ಟು ಅದು ಪಾರಂಪರಿಕ ಕಟ್ಟಡ ಅಂತ ನೋಡ್ಕೋಬೇಕಾಗತ್ತೆ, ಗೊತ್ತಾಗತ್ತೆ.
ಹಾಂ, ಹೌದು
ಸೊ ಒಳಗಡೆ ಎಂಟ್ರಿ ಆದ್ಮೇಲೆ ಸ್ಟಫು ಮತ್ತೆ ಅದು ಒರಿಜಿನಾಲಿಟಿ ನೋಡಿದಾಗ ಮತ್ತಷ್ಟು ಆ್ಯಕ್ಚುಲಿ ಖುಷಿ ಆಗುತ್ತೆ.
ಹೌದು, ಖುಷಿ ಆಗುತ್ತೆ. ನೋಡಿ, ಇದೊಂದು ಸೆಲ್ಫಿಗೋಸ್ಕರ ಇಡಿಸಿದೆ ಇದನ್ನ.
ಹ್ಞೂ
ಇಲ್ಲಿ ಕೂತ್ಕೊಂಡು ಭಾಳ ಫೋಟೋ ತಕ್ಕೊಳ್ತಾರೆ ಜನ, ಕೂತ್ಕೊಂಡು ಆ ತಲೆ ಮೇಲೆ ಕೋಡ್ ಬಂದಂಗೆ ಇರುತ್ತಲ್ಲ, they enjoy.
ತಲೆ ಹಾಂ Normal ಆಗಿ ನಾವು ಫಿಲಮ್ಗಳಲ್ಲಿ ಕೆಲವೊಂದು ಆರ್ಟಿಫಿಷಿಯಲ್ ಇದನ್ನ ನೋಡಿರ್ತೀವಿ ಆ್ಯಕ್ಚುಲಿ, ಬಟ್ ರಿಯಾಲಿಟಿಗಾಗಿ ಆ್ಯಕ್ಚುಲಿ.
ಹ್ಮ್ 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 ಹೌದು.
Very unique concept sir.
ಅಲ್ಲ? ಓಕೆ. ಮತ್ತೆ ಈವನ್ ಕುಡಿಯೋ ನೀರಿನ ವ್ಯವಸ್ಥೆ ಮುಂಚೆ ಇರಲಿಲ್ಲ. ಎರಡೂವರೆ ಲಕ್ಷ ಲೀಟರ್ದು ಓವರ್ ಹೆಡ್ ಟ್ಯಾಂಕ್ ಮಾಡಿದ್ದೀವಿ, ಮತ್ತೆ ಎರಡು ಲಕ್ಷ ಲೀಟರ್ದು ಸಂಪ್ ಮಾಡಿದ್ದೀವಿ.
ಮೇಲ್ಮಟ್ಟದ ಸೂಪರ್
ಐದೂವರೆ ಕಿಲೋಮೀಟರ್ ಪೈಪ್ಲೈನ್ ವ್ಯವಸ್ಥೆ ಆಗಿದೆ.
ಸೂಪರ್
ಸೊ ಒಂದು ಎಂಡಿಂದ ಎಂಡ್ಗೆ ನೀರು ಹೋಗುತ್ತೆ. ಸೊ ನಗರಸಭೆಯಿಂದ ನಮಗೆ ನೀರು ಸಪ್ಲೈ ಆಗುತ್ತೆ, ನೀರಿಂದ ಏನು ಕೊರತೆ ಇಲ್ಲ. ಆಮೇಲೆ ನೀರು ಶುದ್ಧವಾದ ನೀರು ಸಿಗುತ್ತೆ ನಮಗೆ. ಅವ್ರು ಏನು ಕುಡಿಯೋದಕ್ಕೆ ನೀರು ಜನಗಳಿಗೆ ಸಪ್ಲೈ ಮಾಡ್ತಾರೆ, ಅದೇ ನೀರೇ ನಮಗೆ ಇಲ್ಲಿ ಸಪ್ಲೈ ಆಗುತ್ತೆ. ಆಮೇಲೆ ನಾವು ಇದಲ್ಲದೆ ಇನ್ನೊಂದು ಒಂದು ನಿಮ್ಗೆ ಹೇಳಬೇಕು, ಈ ನಮ್ಮ Zoo ಮುಂದೆ ಒಂದು ಲಿಫ್ಟ್ ಇರಿಗೇಷನ್ ನೀರು ಹೋಗ್ತಾ ಇತ್ತು. ಒಂದು ತುಂಗಾ ನೀರು ಒಂದು ಕೆರೆಗಳಿಗೆ ಫೀಡ್ ಮಾಡೋವಂಥದ್ದು ಒಂದು ಪೈಪ್ಲೈನ್ ಹೋಗ್ತಾ ಇತ್ತು.
ಓಕೆ
ಆವಾಗ ಒಂದು ಸ್ವಲ್ಪ ಯೋಚನೆ ಮಾಡಿ ಒಂದು ಸ್ವಲ್ಪ ಕನ್ಸರ್ನ್ಡ್ ಆಫೀಸರ್ಸ್ಗೆ ಅವರಿಗೆಲ್ಲ ರಿಕ್ವೆಸ್ಟ್ ಮಾಡಿದಾಗ ಆಮೇಲೆ ಅದು ಒಳಗಡೆಗೆ ನಾವು ಒಂದು ಪೈಪ್ಲೈನ್ ಹಾಕ್ಕೊಟ್ರು ನಮಗೆ.
ಸೂಪರ್.
ಬೈ ಗ್ರಾವಿಟಿ ನೀರು ಬರುತ್ತೆ, ಅದು ಕೆರೆಗಳಿಗೆ ವರ್ಷದಲ್ಲಿ ನಾಲ್ಕು ತಿಂಗಳು ಕೆರೆಗಳಿಗೆ ನೀರು ತುಂಬುತ್ತೀವಿ. ಸೊ ನಮ್ಮ ಒಳಗಡೆ ಸಣ್ಣ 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 ಕೆರೆಗಳಿದಾವೆ, ಆ ಕೆರೆಗಳಿಗೆಲ್ಲ ನೀರಾಗುತ್ತೆ.
ಕೆರೆಗಳು ಸೂಪರ್.
ಸೊ ಸ್ಪೆಷಲಿ ನೀವು ಜಿಂಕೆ Safari ಹೋದಾಗ ನೋಡ್ಬೋದು, ಆ ಕೆ ಆ ಕೆಸರಲ್ಲಿ ಸಾಂಬಾರುಗಳು ಆಟ ಆಡೋದಕ್ಕೆ ಭಾಳ ಇಷ್ಟಪಡ್ತವೆ.
ಆ ಇರಿಗೆ ಹ್ಞೂ
ಅದು ಒಂದು ಇಲ್ಲಿಂದ ವಿಶೇಷ ಮಾಡಿದ್ದೀವಿ. ಮತ್ತು ಇನ್ನೊಂದು, ಈ ಕೋವಿಡ್ ಟೈಮ್ನಲ್ಲಿ ಏನಾಯ್ತು ಅಂದರೆ ಈ ಕೆಲಸ ಇರಲಿಲ್ವಲ್ಲ, ಆ ಟೈಮ್ನಲ್ಲಿ ನಾವು ಒಂದು ಕೆಲಸ ಮಾಡಿದ್ವಿ ಸಿ ನಮ್ಮ ಸಿಬ್ಬಂದಿಗೆ. ಈಗ ಕೆಲಸ ಇಲ್ಲ, ಏನಾದರೂ ಒಂದು ಕೆಲಸ ಮಾಡ್ಬೇಕು, ನಾವು ಸಂಬಳ ಬರಬೇಕಲ್ಲ, ಜೀವನ ಮಾಡಬೇಕಲ್ಲ, ಮತ್ತು ಏನಾದರೂ ಒಂದು ಅಸೆಟ್ ಆಗ್ಬೇಕು.
ಕರೆಕ್ಟ್.
ಏನು ಮಾಡೋದು ಅಂದಾಗ ಒಂದು ಮೇವಿನ ಪ್ಲಾಟ್ ಮಾಡೋಣ ಅಂತ ನಾವು ಯೋಚನೆ ಮಾಡಿದ್ವಿ.
ಓಕೆ
ಸರಿ ಆಯಿತು, ಅದು ಒಂದು ನಮಗೆ ಮೇವು, ನಮ್ಮ ಮೇವು ನಮಗೆ ಸಿಕ್ಕಂಗಾಗುತ್ತೆ, ನಿಮಗೂ ಕೆಲಸ ಆಗುತ್ತೆ, ನಾವೆಲ್ಲ ಸೇರ್ ಮಾಡೋಣ ಅಂತೇಳಿ ರೈತರ ಕೆಲಸ ಮಾಡಿದ್ವಿ ಅವಾಗ.
ಕರೆಕ್ಟ್.
ನೀವು ಅದನ್ನು ನೀವು ನೋಡ್ಬೋದು. ಸೊ ಸಾಧಾರಣ ಒಂದು ಹೆಚ್ಚು ಕಡಿಮೆ ಒಂದು ಹತ್ತು ಎಕರೆ ಜಾಗದಲ್ಲಿ ಈ ನೇಪಿಯರ್ ಮತ್ತು ಸೂಪರ್ ನೇಪಿಯರ್, ಗಿನಿ ಗ್ರಾಸ್ ಈ ಥರ ಬೇರೆ ಬೇರೆ ಫಾಡರ್ ಪ್ಲಾಂಟ್ಸ್ ನಾವು ಮಾಡಿದ್ವಿ.
ಓಕೆ
ಸೊ ವರ್ಷದಲ್ಲಿ ಒಂದು ಒಂದು ಏಳೆಂಟು ತಿಂಗಳು ನಮಗೆ ಮೇವು ಸಿಗುತ್ತೆ, ಹಸಿರು ಮೇವು ಸಿ ಇಲ್ಲೇ ಸಿಗುತ್ತೆ.
ಇಲ್ಲಿ ಇಲ್ಲೇ
ಆ ಮೇವು ಕಟ್ ಮಾಡಿ ನಾವು ಪ್ರಾಣಿಗೆ ಹಾಕ್ತೀವಿ ಜಿಂಕೆಗಳಿಗೆ.
ಸೂಪರ್.
ಅದು ಕೋವಿಡ್ ಟೈಮಲ್ಲಿ ಆತ್ಮನಿರ್ಭರ
<laughs> ಸೊ ಇಂಪ್ರೂವ್ ನಾವೇ ಆ್ಯಕ್ಚುಲಿ ಫುಡ್ನ ಆ್ಯಕ್ಚುಲಿ ಇದು ಮಾಡ್ದಂಗೆ ಆಯಿತು.
ಮಾಡ್ಕೊಳ್ಳೋದು. ಹೌದೌದು.
ಸೊ ಪ್ರಾಣಿಗಳಿಗೆಲ್ಲ ಫುಡ್ ಹೇಗಿದಾಗುತ್ತೆ ಸರ್ ನಾರ್ಮಲಾಗಿ?
ಈ ಪ್ಲಾ ಅನಿಮಲ್ಸ್ಗೆ ಕಾ ಹರ್ಬಿವೋರ್ ಆಗ್ಬೋದು, ಕಾರ್ನಿವೋರ್ ಆಗ್ಬೋದು, ಎರಡಕ್ಕೂ ಟೆಂಡರೇ.
ಅಂದರೆ ಸಿಂಹ, ಹುಲಿ, ಚಿರತೆ. ಓಕೆ
ಟೆಂಡರ್ ಮುಖಾಂತರ ಯಾರು ಸಕ್ಸಸ್ಫುಲ್ ಬಿಡ್ಡರ್ ಇರ್ತಾರೆ ಅವರು ನಮ್ಮ ಟೆಂಡರ್ ಕಂಡೀಷನ್ಸ್ಗೆ ಒಳಪಟ್ಟು, ಅದರ ಗುಣಮಟ್ಟಕ್ಕೆ ಒಳಪಟ್ಟು ಅವರು ಆಹಾರ ಸಪ್ಲೈ ಮಾಡ್ತಾರೆ. ಅದನ್ನು ನೋಡೋದಕ್ಕೆ ಹೇಳಿದ್ನಲ್ಲ, ಆರ್ ಎಫ್ ಒ ಇರ್ತಾರೆ, ಕನ್ಸರ್ನ್ ಕೀಪರ್ ಇರ್ತಾರೆ, ಮತ್ತು ಡಾಕ್ಟ್ರ್ ಇರ್ತಾರೆ. ಅದನ್ನೆಲ್ಲ ಚೆಕ್ ಮಾಡಿ ಅದರ ಗುಣಮಟ್ಟ ಎಲ್ಲ ಸರಿ ಇದೆ ಅಂದಮೇಲೆ ಅದಕ್ಕೆ ಆಹಾರ ಸಿಗುತ್ತೆ.
ಓಕೆ. ಇದನ್ನ ಹೊರತುಪಡಿಸಿ ಆ್ಯಕ್ಚುಲಿ ಬೇರೆ ಏನಾದರೂ ವಿಶೇಷತೆ ಏನಾದರೂ ಮೊದಲೇ ಪ್ರಾಜೆಕ್ಟ್ ಮಾಡಬೇಕು ನಾನು, ಇದು ನನ್ನ ಡ್ರೀಮ್ ಇದೆ, ಇಷ್ಟೆಲ್ಲ ಆಗಿದೆ, ಇನ್ನು ಮುಂದೆ ಇದೊಂದು ಡ್ರೀಮ್ ನಾನು ಫುಲ್ಫಿಲ್ ಮಾಡ್ತೀನಿ ಅನ್ನೋದು ಏನಾದ್ರು ಇದೆಯಾ ಸರ್?
ಹಾಂ ಹಾಂ ಹ್ಞೂ ಇದೆ, ಖಂಡಿತ ಇದೆ. ಯಾಕಂತ ಹೇಳಿದ್ರೆ ಈಗ ನಾನು ನಿಮ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಇದು ನಾವು ಹೇಳಿದ್ವಲ್ಲ, ಹೆಚ್ಚು ಕಡಿಮೆ ಒಂದು ಲಕ್ಷ ಎಪ್ಪತ್ತೈದು ಸಾವಿರ ಜನ ಒಂದು ಕೋಟಿ ಎಪ್ಪತ್ತೈದು ಲಕ್ಷದ ಆದಾಯದಿಂದ ಶುರು ಮಾಡಿದ್ವಿ ಇದನ್ನು ಎರಡು ಸಾವಿರದ ಹದಿನೆಂಟರಿಗೆ ಬಂದಾಗ. ಈಗ ಮೂರು ಲಕ್ಷದ ಇಪ್ಪತ್ತಾರು ಸಾವಿರ ವಿಸಿಟರ್ಸ್ ಬಂದಿದ್ದಾರೆ, ಬರ್ತಾ ಇದ್ದಾರೆ.
Super
ಐದು ಕೋಟಿ ರೆವಿನ್ಯೂ ಈಗ ನಾವು ಮೊನ್ನೆ ಕ್ರಾಸ್ ಮಾಡಿದ್ದೀವಿ.
ಸೂಪರ್.
ಓಕೆ, ಮತ್ತು ಎಲ್ಲ ಆನ್ಲೈನ್ ಟಿಕೆಟಿಂಗ್ ವ್ಯವಸ್ಥೆ ಇರ್ಬೋದು, ಈಗ ಆಧುನಿಕ ಆಮೇಲೆ ವೆಬ್ ನಮ್ಮ ಸೋಷಿಯಲ್ ಮೀಡಿಯಾಗಳಿಗೆ ನಮ್ಮನ್ನು ನಾವು ತೆರ್ಕೊಳ್ಳೋದಿರ್ಬೋದು, ಹೆಚ್ಚೆಚ್ಚು ಜನಗಳಿಗೆ ರೀಚ್ ಆಗಬೇಕಲ್ವ, ಜನಗಳಿಗೆ ಗೊತ್ತಾಗಬೇಕು. ಈ ಥರದ್ದು ಏನೆಲ್ಲ ಏನು ಕ್ರಮ ತಗೊಳ್ಬೇಕು, ಒಂದು ಕಾರ್ಪೊರೇಟ್ ಬಾಡಿ ಹೆಂಗೆ ಕೆಲಸ ಮಾಡುತ್ತೋ ಆ ರೀತಿ ಯೋಚನೆ ಮಾಡಿ ಇದನ್ನು ಹೆಜ್ಜೆ ಹಾಕ್ತಾ ಇರೋದು.
ಓಕೆ
ನನ್ನ ಕನಸೇನಪ್ಪ ಅಂತ ಹೇಳಿದ್ರೆ, ಈಗ ನಿಜವಾಗ್ಲೂ ನಮಗೆ ಆಹಾರಕ್ಕೆ, ಸಂಬಳಕ್ಕೆ ಇದಕ್ಕೆಲ್ಲ ಆಗುವಷ್ಟು ದುಡ್ಡನ್ನು ನಾವಿಲ್ಲಿ ಸಂಪಾದನೆ ಮಾಡ್ತಾ ಇದ್ದೀವಿ. ಬಟ್ ಇನ್ನೂ ಕೂಡ ನಾವು ಹತ್ತು ಲಕ್ಷ ಜನ ವಿಸಿಟರ್ಸ್ ಬರಬೇಕು ಇದಕ್ಕೆ. ಮೂರು ಲಕ್ಷ ಇಪ್ಪತ್ತಾರು ಸಾವಿರದಿಂದ ಹೆಚ್ಚು ಕಡಿಮೆ ಹತ್ತು ಲಕ್ಷಕ್ಕೆ ವಿಸಿಟರ್ಸ್ ಹೋಗಬೇಕು. ಮತ್ತು ಮಿನಿಮಮ್ ಹತ್ತರಿಂದ ಹದಿನೈದು ಕೋಟಿ ಆದಾಯ ಇಲ್ಲಿಗೆ ಬರಂಗಾಯ್ತು ಅಂತ ಹೇಳಿದ್ರೆ ಇದು ನಿಜವಾಗ್ಲೂ one of the wonderful zoo and safari ಆಗುತ್ತೆ.
ಓಕೆ,
ನಾವು ಅವಾಗ ನಾವೇ ನಮಗೆ ನಾವೇ ಸೆಲ್ಫ್ ಸಸ್ಟೈನ್ ಮಾಡ್ಕೊಳ್ಳೋದಕ್ಕೆ ತುಂಬ ಅವಕಾಶಗಳಾಗುತ್ತೆ. ಮತ್ತು ಇನ್ನೂ ಕೂಡ ಕೆಲವು ಮನೆಗಳಾಗಲಿಕ್ಕಿದೆ. ಎಕ್ಸಾಂಪಲ್, ಈಗ ರಾತ್ರಿ ವಾಸ ಮಾಡುವಂಥ ಪ್ರಾಣಿಗಳು ನೋಡೋದಕ್ಕೆ ನಾಕ್ಟರ್ನಲ್ ಹೌಸ್ ಅಂತ ಕರಿತೀವಿ, ನಿಶಾಚರಿ ಪ್ರಾಣಿಗಳ ಆ ಮನೆ ಆದರೆ ಜನಗಳು ಆ ಫೀಲಲ್ಲಿ ನೋಡ್ತಾರೆ.
ಹೊಸದಾಗ್ತದೆ. ಹ್ಞೂ ಪ್ರಾಣಿಗಳು.
ಮತ್ತು ಒಂದು ಸ್ನೇಕ್ ಪಾರ್ಕ್ ಮಾಡೋದಕ್ಕೆ ಯೋಜನೆ ಮಾಡ್ಕೊಂಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಹಾವುಗಳ ಪಾರ್ಕ್ ಅಂದರೆ ಸಾಮಾನ್ಯವಾಗಿ ಹಾವುಗಳು ಜನಗಳನ್ನು ತುಂಬ ಸೆಳೀತವೆ, ಅದ್ರ ಬಗ್ಗೆ ಮಾಹಿತಿನೂ ಸಿಕ್ಕಂಗಾಗುತ್ತೆ, ಅದು ಆಗಬೇಕಾಗಿದೆ.
ಕರೆಕ್ಟ್
ಮತ್ತು ಇನ್ನೊಂದು, ಮೈಸೂರಿನಲ್ಲಿ ಕಾರಂಜಿ ಕೆರೆಯಲ್ಲಿ ಒಂದು ವಾಕ್ತೃ ಏವೇರಿ ಇದೆ, ಪಕ್ಷಿಗಳನ್ನ ಒಳಗಡೆ ಹೋದರೆ ಫ್ರೀಯಾಗಿ ನೋಡ್ಬೋದು, ಅದು ಕೂಡ ಇಲ್ಲಿ ಆ ಪ್ರಾಜೆಕ್ಟ್ನಲ್ಲಿ ಸೇರ್ಕೊಂಡಿದೆ, ಅದಾಗಬೇಕಾಗಿದೆ.
ಕರೆಕ್ಟ್ ಒಳಗಡೆ ಬಿಟ್ಟು
ಸೊ ಹೀಗೆ ಇವೆಲ್ಲ ಮುಂದೆ ಬರೋರು ಕೂಡ ಇದನ್ನು ಮಾಡಬೇಕಾಗುತ್ತೆ ಮಾಡಬೇಕಾಗುತ್ತೆ.
ಕಂಟಿನ್ಯೂ ಕರೆಕ್ಟ್ ಕಂಟಿನ್ಯೂ ಮಾಡಬೇಕಾಗುತ್ತೆ ಅದನ್ನು.
ಸೊ ಇದೆಲ್ಲ ಆದಾಗ ನನಗೆ ತುಂಬ ಖುಷಿ ಆಗುತ್ತೆ.
<laughs> ಓಕೆ, ಈಗ ಸದ್ಯಕ್ಕೆ ಟಿಕೆಟ್ ದರ ಎಲ್ಲ ಹೇಗಿದೆ sir actually?
ಹ್ಞೂ Ticket actually entry fees ಅಂತೇಳಿ ಏಯ್ಟಿ ರುಪೀಸ್ ಮಾಡಿದ್ದೀವಿ, ಫಾರ್ಟಿ ರುಪೀಸ್ ಮಕ್ಕಳಿಗೆ ಅಂತೇಳಿ.
ಓಕೆ ಓಕೆ
ಸಫಾರಿಗೆ ಟೂ ಹಂಡ್ರೆಡ್ ಇದೆ, ಮಕ್ಕಳಿಗೆ ಹಂಡ್ರೆಡ್ ಇದೆ.
Okay
So safari and zoo ಎರಡು ನೋಡ್ತೀನಿ ಅನ್ನೋರಿಗೆ ಟೂ ಏಯ್ಟಿ, ಇನ್ನೂರ ಎಂಬತ್ತು ರೂಪಾಯಿ ಚಾರ್ಜ್ ಮಾಡ್ತೀವಿ.
ಹಾಂ ಓಕೆ,
ಎಂಟ್ರಿ is mandatory, ಅಂದರೆ ಅವ್ರು ಒಳಗಡೆ ಬಂದರೆ ಅವ್ರಿಗೆಲ್ಲ ನೀರಿನ ಫೆಸಿಲಿಟಿ, ರಸ್ತೆಗಳು ಎಲ್ಲ, ಶೌಚಾಲಯಗಳು ಎಲ್ಲ ಅನುಕೂಲತೆಗಳಿದೆಯಲ್ಲ, ಹಾಗಾಗಿ ಅದ್ರ ಮೇಲೆ ಸಫಾರಿ ಹೋಗೋದಾದರೆ ಅವ್ರಿಗೆ ಆಪ್ಷನ್ಸ್ ಕೊಡ್ತೀವಿ.
ಹೌದು ಹೌದು
ಸಾಂಬಾರ್ದೇನು ವಿಶೇಷ ಅಂತ ಹೇಳಿದ್ರೆ ಇದು ಡಿ ಬಾರ್ಕ್ ಮಾಡುತ್ತೆ, ಅಂದರೆ ಬಾರ್ಕ್ ತಿನ್ನುತ್ತೆ ಆ್ಯಕ್ಚುಲಿ ಅದು.
ಓಕೆ
ಅದ್ರ ತೊಗಟೆಯನ್ನು ತಿನ್ನೋದಕ್ಕೆ ತುಂಬ ಇಷ್ಟ ಅದಕ್ಕೆ.
ಓಕೆ
ಅಂದರೆ ನಾನು ಇದನ್ನು ಯಾಕೆ ಇದನ್ನು ಹೇಳಕ್ ಹೊರಟೆ ಅಂತ ಹೇಳಿದ್ರೆ, ಈ ಸಾಂಬಾರುಗಳ ಸಂಖ್ಯೆ ಒಂದು ಮಿತಿಯಲ್ಲಿದ್ದರೆ ಕಾಡು ಕೂಡ ಸುಸ್ಥಿರವಾಗಿರುತ್ತೆ. ಒಂದು ವೇಳೆ ಬರೀ ಸಾಂಬಾರುಗಳೇ ಜಾಸ್ತಿ ಆಗ್ಬಿಡ್ತು ಅಂತ ತಿಳ್ಕೊಳ್ಳಿ, ಎಲ್ಲ ಇರೋ ಮರ ಮರಗಳು ತೊಗಟೆ ಎಲ್ಲ ತಿಂದ್ಬಿಟ್ಟು ಅಂತ ಹೇಳಿದ್ರೆ ಮರ ಸತ್ತೋಗ್ಬಿಡುತ್ತೆ.
okay okay okay
ನಿಮ್ಗೆ ಇಲ್ಲೇ ಒಂದು ಕಾಣುತ್ತೆ ನೋಡಿ, ಒಂದು ಸಣ್ಣ ಪುಟ್ಟ ಕೆಲವು ಮರಗಳಿಗೆ ನಾವು ಕವರ್ ಮಾಡದೇ ಇರೋ ಒಣಗಿ ನಿಂತಿದ್ದಾವೆ.
ಕರೆಕ್ಟ್.
ನೀವು ಇಲ್ಲಿ ಸ ಇದಕ್ಕೆ ಹೋದಾಗ ನೋಡಿ, ಇಲ್ಲಿ ಇದೆ ಒಂದು ಒಣಗಿ ನಿಂತಿದೆ ಮರ ಇದು, ಅರ್ಥ ಆಯ್ತಲ್ಲ?
ಹ್ಞೂ
ಎಲ್ಲವನ್ನೂ ಕವರ್ ಮಾಡೋಕ್ಕಾಗಿಲ್ಲ ಅಂದರೆ ಒಂದು ವೇಳೆ ಈ ಟೈಗರ್ ಅನ್ನೋ ಜೀವಿ ಏನಾದ್ರೂ ನೇಚರಲ್ಲಿ ನಾಶ ಆಗ್ಬಿಟ್ರೆ ಅದು ಈ ಆಹಾರ ಸರಪಳಿನಲ್ಲಿ ತುದಿನಲ್ಲಿದೆ. ಅದು ನಮ್ಮ ಆ ತುದಿನಲ್ಲಿರ್ತಕ್ಕಂಥ ಪ್ರಾಣಿ ಒಂದು ಮಿಸ್ ಆದರೆ ಏನು ಹುಲಿ ಸತ್ತರೆ ಏನಾಗುತ್ತೆ ಅಂತೀವಲ್ವಾ, ಒಂದು ಹುಲಿ ಹೋಯ್ತು ಅಂತಂತಂದರೆ ಅಥವಾ ಹುಲಿ ಸಂತತಿ ಹೋಯ್ತು ಅಂತ ಹೇಳಿದ್ರೆ ಇವುಗಳ ಸಂತತಿ ಸಿಕ್ಕಾಪಟ್ಟೆ ಜಾಸ್ತಿ ಆಗುತ್ತೆ.
ಹೌದು. ಓಕೆ,
ಜಿಂಕೆಗಳು, ಸಾಂಬಾರುಗಳು, ಈ ಸಸ್ಯಾಹಾರಿ ಪ್ರಾಣಿಗಳ ಸಂಖ್ಯೆ ಜಾಸ್ತಿ ಆಗುತ್ತೆ. ಸಸ್ಯಾಹಾರಿ ಪ್ರಾಣಿಗಳ ಸಂಖ್ಯೆ ಜಾಸ್ತಿ ಆದರೆ ನೋಡಿ, ಕೆಳಗೆ ಒಂದೇನಾದರೂ ಒಂದು ಹುಲ್ಲು ಬೆಳೆದಿದೆಯಾ ನೋಡಿ, ಒಂದು ಗ್ರಾಸ್ ಏನಾದರೂ ಇದೆಯಾ ನೋಡಿ, ಕಂಪ್ಲೀಟ್ ಡ್ರೈ ಇದೆ ಅಲ್ಲ.
Correct
ಇದು ಇಲ್ಲದೇ ಇರೋ ಜಾಗ ನೋಡಿ ಗ್ರೀನ್ ಇದೆ.
ಕರೆಕ್ಟ್
ಸೊ ಅಲ್ಲಿಗೆ ಹಸಿರು ಕಂಪ್ಲೀಟ್ ಹೊರ್ಟೋಗುತ್ತೆ. ಹಸಿರು ಹೋಯ್ತಂದರೆ ಕಾಡೆಲ್ಲಿ ಉಳಿಯುತ್ತೆ. ಅಂದರೆ ಹುಲಿ ಮಹತ್ವ ನೋಡಿ ಎಷ್ಟಿದೆ. ಒಂದು ಒಂದು ಹುಲಿ ಆ ಲಿಂಕಿಂದ ಮಿಸ್ ಹೊಡೆದ್ರೆ ಇವೆಲ್ಲವೂ ಜಾಸ್ತಿ ಆಗಿ ಎಲ್ಲ ಕಾಡೆಲ್ಲ ಸಂಪೂರ್ಣ ನಾಶ ಆಗಿ ಒಂದು ದಿವಸ ಏನಾಗುತ್ತೆ, ಮನುಷ್ಯನ ಅವನತಿಗೂ ಕಾರಣ ಆಗುತ್ತೆ. ಅದರಿಂದ ಈ ಚೈನಲ್ಲಿ ಯಾರೂ ಮಿಸ್ ಆಗಬಾರ್ದು.
correct
ಒಂದು ನರಿನೂ ಬೇಕು, ಒಂದು ಕರಡಿನೂ ಬೇಕು, ಒಂದು ಹುಲಿನೂ ಬೇಕು. ಅದರದ್ದು ಪಾತ್ರನೇ ಬೇರೆ ಇರುತ್ತೆ. ಒಂದು ಸಣ್ಣ ಹುಳುಕ್ಕು ಅದರದ್ದೇ ಆದ ಒಂದು ಪಾತ್ರ ಇದೆ. ಅದು ತನ್ನ ಪಾತ್ರ ತಾನು ಸುಮ್ಮನೆ ನಿರ್ವಹಿಸ್ತಾ ಇರುತ್ತೆ. ಅದು ಮಿಸ್ ಆದರೆ ಆಮೇಲೆ ಮುಂದೆ ಒಂದು ದಿವಸ ಗೊತ್ತಾಗುತ್ತೆ. ಇದು ಜನಗಳಿಗೆ ಅರ್ಥ ಆಗಿಬಿಟ್ರೆ ಈ ಬಯೋಡೈವರ್ಸಿಟಿನ ಯಾಕೆ ಉಳಿಸ್ಕೋಬೇಕು, ಯಾಕೆ ವನ್ಯಜೀವಿಗಳ ವೈವಿಧ್ಯತೆಯನ್ನು ನಾವು ಕಾಪಾಡ್ಕೋಬೇಕು ಅನ್ನೋದು ಅರ್ಥ ಆಗುತ್ತೆ. ಸ್ಪೆಷಲಿ ಮಕ್ಕಳಿಗೆ, ಮುಂದಿನ ಜನ್ರೇಷನ್ನವ್ರಿಗೆ ಇದು ರೀಚ್ ಆಗಬೇಕು. ಅದಕ್ಕಂತಲೇ ನಾವು ನಮ್ಮಲ್ಲಿ ಶೈಕ್ಷಣಿಕ ಕಾರ್ಯಕ್ರಮಗಳು ತುಂಬ ಮಾಡ್ತೀವಿ. ವರ್ಷ ಪೂರ್ತಿ ಒಂದಲ್ಲ ಒಂದು ಡೇ ಇದ್ದೇ ಇರುತ್ತೆ. ಟೈಗರ್ ಡೇ ಇರುತ್ತೆ, ಲಯನ್ ಡೇ ಇರುತ್ತೆ, ವಿಶ್ವ ಆಮೆಗಳ ದಿನ ಅಂತ ನಿನ್ನೆ ಇತ್ತು ಕಾರ್ಯಕ್ರಮ. ಇದು ಮಾಡೋ ಉದ್ದೇಶ ಏನಂತ ಹೇಳಿದ್ರೆ, ಆ ಡೇ ಮಾಡುವಾಗ ಆ ಡೇಗೆ ಸಂಬಂಧಪಟ್ಟಂಥ ಮಾಹಿತಿಗಳನ್ನು ನಾವು ಬಂದಂಥ ವಿಸಿಟರ್ಸ್ಗೆ, ಮಕ್ಕಳಿಗೆ ಕೊಡ್ತೀವಿ. ಆಮೇಲೆ ಸಮ್ಮರ್ ಕ್ಯಾಂಪ್ ಮಾಡ್ತೀವಿ, ವಿಂಟರ್ ಕ್ಯಾಂಪ್ ಮಾಡ್ತೀವಿ. ಆಮೇಲೆ ವಿದ್ಯಾರ್ಥಿಗಳಿಗೋಸ್ಕರ ಅವರ ಶಾಲೆಗಳಿಗೆ ಹೋಗ್ತೀವಿ ನಾವು. ನಮ್ಮದೇ ಟೀಮ್ ಇದೆ, ಎಜುಕೇಷನ್ ಆಫೀಸರ್ ಇದ್ದಾರೆ, ನಮ್ಮದೇ ಪ್ರೊಜೆಕ್ಟರ್ ಇದೆ, ನಮ್ಮ ಟೀಮ್ ಕರ್ಕೊಂಡೋಗಿ ಅಲ್ಲಿ ಪಾಠ ಮಾಡ್ತಾರೆ.
okay
ಆಮೇಲೆ ಪಾಠಕ್ಕಿಂತಲೂ ಹೆಚ್ಚಿಗೆ ಆ್ಯಕ್ಟಿವಿಟೀಸ್ಗಳು ಜಾಸ್ತಿ ಕಂಡಕ್ಟ್ ಮಾಡ್ತೀವಿ. ಮತ್ತು ಇಲ್ಲಿ ಏನಾದರೂ ನಾವು ಕ್ಯಾಂಪ್ಗಳು ಮಾಡಿದಾಗ, ಫಾರ್ ಎಕ್ಸಾಂಪಲ್ ಬರ್ಡ್ ವಾಚಿಂಗ್ ಅಂದ್ಕೊಳ್ಳಿ, ಬೆಳಿಗ್ಗೆನೇ ಅದ್ರದ್ದು ಬರ್ಡ್ ವಾಚಿಂಗಿಗೆ ಮಾರ್ನಿಂಗ್ ಪ್ರಶಸ್ತವಾದ ಸಮಯ ಆರು ಆರೂವರೆಯಿಂದ ಒಂದು ಎಂಟು ಎಂಟೂವರೆ ತನಕ. ಆ ಸಮಯದಲ್ಲಿ ಆ ಮಕ್ಕಳನ್ನ ಕರ್ಕೊಂಡು ಬಂದು ಇಲ್ಲಿ ಸ್ಥಳೀಯವಾದಂಥ ರಿಸೋರ್ಸ್ ಪರ್ಸನ್ಸ್ ತುಂಬ ಇದ್ದಾರೆ ಇಂಟ್ರೆಸ್ಟ್ ಆಗಿರೋರು, ಅವ್ರನ್ನ ಅಪ್ರೋಚ್ ಮಾಡಿದಾಗ ಅವ್ರು ಖುಷಿಯಿಂದ ಬರ್ತಾರೆ. ಬೈನಾಕ್ಯುಲರ್ಸ್ ಎಲ್ಲ ಕೊಟ್ಟು ಮಕ್ಕಳಿಗೆಲ್ಲ ಒಂದು ರೌಂಡ್ ಹಾಕ್ಸಿ, ಇದಿಂಥ ಪಕ್ಷಿ, ಇದು ಹೀಗೆ ಹೀಗೆ ಅಂತ ಹೇಳಿದಾಗ ಅವರು ತುಂಬ ಖುಷಿ ಪಡ್ತಾರೆ. ಮತ್ತು ಸ್ನೇಕ್ಸ್ ಅವೇರ್ನೆಸ್ ಬಗ್ಗೆ, ಮನೆಗೆ ಹಾವು ಬಂತು ಅಂದರೆ ಸಾಕು, ಫಸ್ಟ್ ಇಡೀ ಒಡಿ ಇದೇ ಇರುತ್ತೆ.
correct
ಅದರಿಂದ ಎಲ್ಲ ಹಾವುಗಳು ವಿಷಕಾರಿ ಅಲ್ಲ. ಹಾವುಗಳು ಬಂದರೆ ಏನು ಮಾಡಬೇಕು, ಹಾವು ಎಷ್ಟು ಇಂಪಾರ್ಟೆಂಟ್ ಇದೆ, ಹಾವು ಎಷ್ಟು ಸೆನ್ಸಿಟಿವ್ ಇದೆ, ಇಂಥ ಮಾಹಿತಿನೂ ಹೆಚ್ಚಾಗಿ ನಾವು ಮಕ್ಕಳಿಗೆ ಕೊಡ್ತೀವಿ. ಯಾಕಂದರೆ ಒಂದು ಬೀದಿಯಲ್ಲಿ ಒಂದು ಮಗು ಹಾವಿನ ಬಗ್ಗೆ ಅವೇರ್ನೆಸ್ ಬಂದ್ಬಿಟ್ರೆ ಒಂದು ಮಗುಗೆ, ಆ ಬೀದಿಲಿ ಯಾರೋ ಒಬ್ಬರು ಹಾವಿಗೆ ಏನೋ ತೊಂದರೆ ಕೊಡ್ತಾರೆ ಅಂದರೆ ಅವನು ಹೋಗಿ at least he will stop it.
correct ಹೇಳ್ತಾನೆ. ಕರೆಕ್ಟ್.
ಏ ಇದು ಮಾಡಬೇಡಿ, ಇದು ವಿಷ ಅಲ್ಲ, ಇದು ಹಿಂಗೆ ಮಾಡಬಾರ್ದು ಅಂತ ಹೇಳ್ತಾನೆ. ಆ ಕಾರ್ಯಕ್ರಮಗಳನ್ನು ಕೂಡ ಹೆಚ್ಚು ಹೆಚ್ಚಾಗಿ ಝೂನಲ್ಲಿ ಮಾಡ್ತಿದ್ವಿ. ಅದಕ್ಕೆ ನಾನು ಹೇಳಿದ್ದು ಝೂ ಈಗ ಸೆಂಟರ್ ಆಫ್ ಎಜುಕೇಷನ್, ಶೈಕ್ಷಣಿಕ ಕಾರ್ಯಕ್ರಮಗಳನ್ನು ನಡೆಯುವಂಥ ಕೇಂದ್ರಗಳು ಮತ್ತು ಝೂಗಳು ಅವೇರ್ನೆಸ್ ಕ್ರಿಯೇಟ್ ಮಾಡುವಂಥ ಕೇಂದ್ರಗಳು, ಝೂಗಳು ಕನ್ಸರ್ವೇಷನ್ ಮಾಡ್ತಕ್ಕಂಥ ಕೇಂದ್ರಗಳು, ಪ್ರಾಣಿಗಳನ್ನು ಕನ್ಸರ್ವೇಷನ್ ಮಾಡುವಂಥವು, ಕಡೆಯದಾಗಿ ಮನರಂಜನೆ.
ಸೂಪರ್.
Yes sir.
Snake Shyam ಅವರು ನಾರ್ಮಲ್ ಪರಿಚಯ ಇದ್ದಾರೆ ಸರ್?
ಹಾಂ,
ಅವ್ರು ಯಾರು ಹಾವುಗಳನ್ನ ತಂದ್ಕೊಡೋದು ಈ ಥರ ಏನಾದ್ರು ಆಗಿದೆ ನಿಮ್ಗೆ ಏನಾದ್ರು ಗೊತ್ತಿರುತ್ತೆ?
ಇಲ್ಲ, ನನಗೆ ವೈಯಕ್ತಿಕವಾಗಿ ಶ್ಯಾಮ್ ಅವ್ರ ಜೊತೆ ಒಡನಾಟ ಇಲ್ಲ ನನಗೆ.
ಓಕೆ
ಆಮೇಲೆ ಸ್ನೇ ಸ್ನೇಕ್ಸ್ಗಳನ್ನು ನಾವಿಲ್ಲಿ ರೆಸ್ಕ್ಯೂ ಏನು ಮಾಡಲ್ಲ, ಸ್ನೇಕ್ಸ್ ತರೋದು ಇಲ್ಲಿ. ಯಾಕಂದರೆ ನೀವು ಯಾವುದೇ ಒಂದು ಪ್ರಾಣಿನ ಒಂದು ಮೃಗಾಲಯದೊಳಗಡೆ ತರಬೇಕಂದ್ರೆ ಅದಕ್ಕೆ ಆದ ಗೈಡ್ಲೈನ್ಸ್ ಇದ್ದಾವೆ.
ಓಕೆ
ಆ ಪ್ರಾಣಿಗೆ ಬೇಕಾದಂಥ ಮನೆ ಇರಬೇಕು, ಅದಕ್ಕೆ ಬೇಕಾದಂಥ ಉಳಿದ ವ್ಯವಸ್ಥೆಗಳಿರಬೇಕು, ಆಹಾರದ ವ್ಯವಸ್ಥೆ ಇರಬೇಕು, ನೀರಿನ ವ್ಯವಸ್ಥೆ ಇರಬೇಕು, ನೋಡ್ಕೊಳ್ಳೋಂಥ ಕೀಪರ್ಸ್ ಇರಬೇಕು, ಹಿಂಗೆಲ್ಲ ಇದ್ದಾವೆ.
ಓಕೆ
ಮತ್ತು ಝೂಗೆ ಪ್ರತಿಯೊಂದು ಮೃಗಾಲಯಕ್ಕೂ ಒಂದು ಅನಿಮಲ್ ಕಲೆಕ್ಷನ್ ಪ್ಲ್ಯಾನ್ ಅಂತ ಇರುತ್ತೆ. ಅಂದರೆ ಯಾವ ಪ್ರಾಣಿಗಳನ್ನು ಇಡಬೇಕು, ಎಷ್ಟು ಇಡಬೇಕು, ಯಾವ ಜಾತಿ ಇಡಬೇಕು, ಗಂಡು ಎಷ್ಟಿರಬೇಕು, ಹೆಣ್ಣೆಷ್ಟಿರಬೇಕು, ಇದೆಲ್ಲದೂ ಒಂದು ಯೋಜನೆ ಇರುತ್ತೆ. ಯೋಜನೆ ಬಿಟ್ಟು ನಾವು ಮಾಡಕ್ಕೆ ಬರಲ್ಲ.
ಓಕೆ, ಅದೇ ಅವ್ರ ಬಗ್ಗೆ ಗೊತ್ತು ನಿಮ್ಗೆ ಗೊತ್ತಿದೆ ಸ್ನೇಕ್ ರೆಸ್ಕ್ಯೂ.
ಖಂಡಿತ ಗೊತ್ತಿದೆ ನಾನು, ಯಾಕೆಂದ್ರೆ ಅವರು ಒಂಥರ ಸೆಲೆಬ್ರಿಟಿನೇ ಅವರು. ಹಾವಿನ ಬಗ್ಗೆ ನಾನು ನೋಡ್ತಿರ್ತೀನಿ, ಅವ್ರು ಸುಮಾರು ವೀಡಿಯೋಸ್ಗಳು ನೋಡಿದ್ದೀನಿ, ಆಮೇಲೆ ಇನ್ ಪರ್ಸನ್ ನೋಡಿದ್ದೀನಿ ನಾನು ಅವ್ರನ್ನ.
ಓಕೆ
ಯಾವಾಗ ಅಂದರೆ ನಾನು ಇನ್ನೂ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಎಂಟ್ರಿನೇ ಆಗಿರಲಿಲ್ಲ, ಅವಾಗಲೇ ಅವರು ಹಾವಿನ ಬಗ್ಗೆ ಭಾಳ ಇದಿತ್ತು.
ಹ್ಞೂ ಓಕೆ
ಹಾಗಾಗಿ ನನಗೆ ಅವ್ರು ನೋಡಿದ್ದೀನಿ, ಆದರೆ ವೈಯಕ್ತಿಕವಾಗಿ ಅವ್ರ ಜೊತೆಯಲ್ಲಿ ಒಡನಾಟ ಇಲ್ಲ.
ಓಕೆ ಈ ಕಿಂಗ್ ಕೋಬ್ರಾ ಎಸ್ಪೆಷಲಿ ಕಾಳಿಂಗ ಸರ್ಪ, ಈ ಕಾಳಿಂಗ ಸರ್ಪಗಳು ಆಕ್ಚುಲಿ ಮಲೆನಾಡು ಭಾಗದಲ್ಲಿ ಜಾಸ್ತಿ ಇರುತ್ತೆ. ಇನ್ ಕೇಸ್ ಯಾರು ರೆಸ್ಕ್ಯೂ ಮಾಡಿ ಅದನ್ನ ನಿಮಗೆ ತಂದು ಕೊಟ್ರೆ ಅದನ್ನ ಗೈಡ್ಲೈನ್ಸ್ ಪ್ರಕಾರ ತಗೊಳ್ಳುವಂತ ಅವಶ್ಯಕತೆ ಇದಿದೆಯಾ, ಸಾಧ್ಯತೆಗಳಿದೆಯಾ?
ಹಾಂ, ಇಲ್ಲ, ಈಗ ಸದ್ಯಕ್ಕೆ ನಾನು ಹೇಳಿದ್ನಲ್ಲ, ಸ್ನೇಕ್ ಪಾರ್ಕನ್ನ ನಾವು ಮಾಡ್ದೇನೆ. ಸ್ನೇಕ್ ಪಾರ್ಕ್ ಅಂತ ಹೇಳಿದ್ರೆ ಹಾವುಗಳನ್ನ ಇಡೋದಕ್ಕೋಸ್ಕರನೇ ಆವರಣಗಳು ನಿರ್ಮಾಣ ಆಗಬೇಕು, ಅದಾಗಬೇಕು. ಮತ್ತೆ ಎಷ್ಟು ಹಾವುಗಳನ್ನು ಇಡಬೇಕು ಅಂತಿರ್ತದೆ, ಅಷ್ಟು ಆವರಣಗಳು ನಮ್ಮಲ್ಲಿದ್ದರೆ ಆಮೇಲೆ ಮುಂದೆ ಯೋಚನೆ ಮಾಡ್ಬೋದು. ಆಮೇಲೆ ಪ್ರಾಣಿಗಳನ್ನು ನೀವು ಯಾವುದೇ ರೆಸ್ಕ್ಯೂಡ್ ಪ್ರಾಣಿಗಳನ್ನೆಲ್ಲ ನಾವು ಎಕ್ಸಿಬಿಟ್ ಮಾಡೋಕ್ಕಾಗಲ್ಲ. ಅವುಗಳನ್ನು ಸಂರಕ್ಷಣೆ ಮಾಡೋದಕ್ಕಂತಲೇ ಬೇರೆ ಸಂರಕ್ಷಣಾ ಕೇಂದ್ರಗಳಿರ್ತವೆ, ಅಲ್ಲಿಗೆ ತೊಗೊಂಡು ಹೋಗ್ಬೇಕಾಗುತ್ತೆ. ಈಗ ಯಾವುದೋ ಒಂದು ಪ್ರಾಣಿ, ಒಂದು ಹಾವು ಸಿಕ್ತು, ಒಂದು ಇನ್ನೊಂದೇನೋ ಪ್ರಾಣಿ ಸಿಕ್ತು ಅಂತೇಳಿ ತಂದು ಝೂನಲ್ಲಿ ಇಟ್ಕೊಳ್ಳೋಕ್ಕಾಗಲ್ಲ. ಅವೆಲ್ಲ ಗೈಡ್ಲೈನ್ಸ್ಗೆ ವಿರುದ್ಧವಾಗಿರ್ತವೆ. ಆ ನಿಯಮಗಳ ಅಡಿನಲ್ಲೇ ಕೆಲಸ ಮಾಡಬೇಕಾಗುತ್ತೆ.
ಓಕೆ, ವೈಲ್ಡ್ ಇರುವಂಥ ಅನಿಮಲ್ ಅಂದ್ರೆ ಕಾಡಲ್ಲಿ ಸಿಗುವಂಥ ಅನಿಮಲ್ಸ್ಗೂ ಮತ್ತೆ ಝೂಲಿ ಅದು ಪಳಗಿರುವಂಥ ಅನಿಮಲ್ಸ್ಗೂ ಏನು ಡಿಫ್ರೆನ್ಸ್ ಇರುತ್ತೆ ಸರ್ ಆಕ್ಚುಲಿ?
ನ್ಯಾಚುರಲಿ ವೈಲ್ಡ್ ಅನಿಮಲ್ಗಳಿಗೆ ಆ ವೈಲ್ಡ್ ಇನ್ಸ್ಟಿಂಕ್ಟ್ ಅಂತ ಏನು ಕರಿತೀವಲ್ಲ, ಆ ಬಿಹೇವಿಯರ್ ಇರ್ಬೋದು, ಅದರ ನಾಚಿಕೆ ಸ್ವಭಾವ ಇರ್ಬೋದು, ಅದರ ವ್ಯಗ್ರತೆ ಇರ್ಬೋದು, ಅದಕ್ಕೆ ಅದರದ್ದೇ ಅದು ಇರುತ್ತೆ. ಸಾಮಾನ್ಯವಾಗಿ ಸಾಮಾನ್ಯವಾಗಿ ನಾನು ನೋಡಿದಾಗ ಯಾವುದೇ ವನ್ಯಜೀವಿ ಮನುಷ್ಯರನ್ನ ಕಂಡ್ರೆ ಅವು ಅಷ್ಟು ಇಷ್ಟಪಡಲ್ಲ. ಅವು ಆ ಪರಿಸರದಲ್ಲಿ ಏನು ನೋಡಿರ್ತಾವೋ ಆ ಪ್ರಾಣಿಗಳನ್ನು ಮಾತ್ರ ಅವು ಅದ್ರ ಜೊತೆಯಲ್ಲಿ ಸಂಪರ್ಕದಲ್ಲಿರೋದಕ್ಕೆ ಇಷ್ಟಪಡ್ತವೆ. ಮನುಷ್ಯ ಆ್ಯಕ್ಚುಲಿ ನಾವು ಅದಕ್ಕೆ ಅನ್ನೋನ್ ಪರ್ಸನ್. ನಾವು ಕಾಡಿಗೆ ಕಾಡಿಗೆ ನಾವು ಅನ್ನೋನ್, ನಾವು ನಾವು ಅದಕ್ಕೆ ಅದರ ಆವರಣದಲ್ಲಿ ನಾವು ಹೊಸಬ್ರೆ. ಹೊಸಬ್ರು ಕಂಡಾಗ ಅವಕ್ಕೆ ಒಂದು ಸ್ವಲ್ಪ ಭಯನೇ ಇರುತ್ತೆ, ಒಂಥರ ಹಿಂಜರಿಕೆ ಇರುತ್ತೆ. ಸಾಧಾರಣ ಅವಾಯ್ಡ್ ಮಾಡ್ತಾವು ನಮ್ಮನ್ನು ಅಪ್ರೋಚ್ ಆಗೋದಕ್ಕೆ. ತುಂಬ ರೇರ್ ಕೇಸ್ನಲ್ಲಿ ಇನ್ನು ಏನು ಮ್ಯಾನ್ ಅನಿಮಲ್ ಕಾನ್ಫ್ಲಿಕ್ಟ್ ಆಗುತ್ತೆ, ಎಲ್ಲ ಊರಿಗೆ ಬಂದುಬಿಟ್ಟಿರ್ತವೆ, ಬೇರೆ ಯಾವುದೋ ಕಾರಣ ಕಾರಣಕ್ಕೆ ಬಂದಿರ್ತವೆ.
Correct
ಆವಾಗ ಆ ಸಂದರ್ಭದಲ್ಲಿ ನಾವು ಅದ್ರ ಜೊತೆ ಹೆಂಗೆ ನಡ್ಕೋಬೇಕು ಅಂತ ನಮ್ಗೆ ಗೊತ್ತಿರಲ್ಲ, ನಮಗೂ ಭಯ ಇರುತ್ತೆ, ಅದಕ್ಕೂ ಭಯ ಇರುತ್ತೆ. ಅಂಥ ಸಂದರ್ಭಗಳಾಗುತ್ತೆ. ಬಿಟ್ಟರೆ ಇವು ವೈಲ್ಡ್ನಲ್ಲಿರ್ತಕ್ಕಂಥ ಪ್ರಾಣಿಗಳ ಗುಣ ಲಕ್ಷಣಗಳು. ಅದೇ ನೀವು ಮೃಗಾಲಯಕ್ಕೆ ಬಂದರೆ ಏನಾಗುತ್ತೆ ಅಂತ ಹೇಳಿದ್ರೆ ಸ್ವಲ್ಪ ಇವು ಮನುಷ್ಯರಿಗೆ ಎಕ್ಸ್ಪೋಸ್ ಆಗ್ತವೆ ಇಲ್ಲಿ. ಯಾಕಂದ್ರೆ ತುಂಬ ವಿಸಿಟರ್ಸ್ ಬರ್ತಾರೆ, ಆಮೇಲೆ ಕೀಪರ್ಸ್ಗಳ ಜೊತೆ ಸಂಪರ್ಕದಲ್ಲಿರ್ತವೆ, ಆಮೇಲೆ ಆಹಾರ ನಾವೇ ಕೊಡ್ತೀವಿ ಅವಕ್ಕೆ. ಆಹಾರದ ಸಮಯ ಆಯಿತು ಅಂದರೆ ಅವು ತಮ್ಮ ರೂಮಿಗೆ ಬರ್ತವೆ. ಈ ಥರ ಕೆಲವು ಬದಲಾವಣೆಗಳನ್ನು ನಾವು ಖಂಡಿತ ನೋಡ್ಬೋದು.
sir sir thank you so much. ನಿಜಕ್ಕೂ ಕೂಡ ಖುಷಿ ಆಯಿತು, ಯಾಕೆಂದರೆ ನಾವು ಮೈಸೂರಿಂದ Shivamogga ಬಂದಿದ್ದೀವಿ, ಜೊತೆಗೆ ಇಲ್ಲಿನ ಒಂದು ವಿಶೇಷತೆಗಳ ಬಗ್ಗೆನ ಜನರಿಗೆ ತಿಳಿಸೋದಕ್ಕೆ.
ಹ್ಞೂ ಹ್ಞೂ
ಮತ್ತು ಈ ಥರ ಸಫಾರಿನ ಆ್ಯಕ್ಚುಲಿ ಆಲ್ಮೋಸ್ಟ್ ನಾವು ನೋಡಿಲ್ಲ, ಯಾಕಂದರೆ ಕಾಡ್ಕೋಣ ಸಫಾರಿ ಆಗಿರ್ಬೋದು ಇಂಡಿಯಾದಲ್ಲಿ ಮತ್ತು ಕಂಟ್ರಿಲೇ ಆ್ಯಕ್ಚುಲಿ ಫಸ್ಟ್ ಟೈಮ್ ಅದು ಇರುವಂಥದ್ದು. ಹೊಸ ಹೊಸ ಪ್ರಾಜೆಕ್ಟ್ಗಳು ಕೂಡ ತರ್ತಾ ಇದ್ದೀರಾ. ಎಲ್ಲದಕ್ಕೂ ಎಲ್ಲದಕ್ಕೂ ಕೂಡ ಸರ್ ಒಳ್ಳೇದಾಗಲಿ, ಆಲ್ the best. ಮತ್ತು ಕಂಗ್ರ್ಯಾಚುಲೇಷನ್ಸ್. ಇದ್ದಂಥ ಒಂದು ಮುಕ್ಕಾಲು ಕೋಟಿನ ಈಗ ಐದು ಕೋಟಿಯವರೆಗೂ ತೊಗೊಂಡೋಗಿದ್ದೀರಾ. ಮುಂದೆ ನೀವು ಹೇಳ್ದಂಗೆ ಹದಿನೈದು ಕೋಟಿ ಏನಿದ್ದೀರಾ ಅದು ಆದಷ್ಟು ಬೇಗ ಅದು ಕ್ರಾಸ್ ಆಗಲಿ, ಒಳ್ಳೇದಾಗಲಿ ಅಂತ ನಾವು ಅಷ್ಟು ಕೇಳ್ಕೊತೀವಿ sir. Thank you so much sir. Actually thank you sir.
thank you sir, thank you.
ಕೊನೆಯದಾಗಿ ನಿಮ್ಮ ನಮ್ಮ ವೀಕ್ಷಕರಿಗೆ ಮತ್ತೆ ಬರುವಂತ ವೀಕ್ಷಕರಿಗೆ ಏನಾದರೂ ಹೇಳೋದಿದ್ರೆ ಹೇಳ್ಬೋದು ಸರ್.
ಈಗ ನಾನು ವೀಕ್ಷಕರಲ್ಲಿ ನಾನು ಕೇಳ್ಕೊಳ್ಳೋದು ಏನಂತ ಹೇಳಿದ್ರೆ, ಪ್ರವಾಸಿಗರಲ್ಲಿ ಈ ಮೃಗಾಲಯಗಳು ಮತ್ತು Safari ಏನಿದಾವಲ್ಲ, ಇದು ಮನರಂಜನೆಗೋಸ್ಕರ ಬರುವಂಥ ಜಾಗ ಅಲ್ಲ. ಇದು ನಮ್ಮ ಮೊದಲ ಆದ್ಯತೆ ಮನರಂಜನೆ ಅಲ್ಲ. ಮೊದಲ ಆದ್ಯತೆ ಏನಂತ ಹೇಳಿದ್ರೆ ಈ ವೈಲ್ಡ್ ಲೈಫ್ಗಳನ್ನು ಕನ್ಸರ್ವೇಷನ್ ಮಾಡಬೇಕು, ಅದ್ರ ಬಗ್ಗೆ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡ್ಕೋಬೇಕು, ನಮ್ಮ ಮುಂದಿನ ತಲೆಮಾರಿಗೆ ಈ ಪ್ರಾಣಿಗಳು ಯಾಕೆ ಉಳಿಬೇಕು ಅನ್ನೋದ್ರ ಬಗ್ಗೆ ಅವ್ರು ಯೋಚನೆ ಮಾಡಬೇಕು. ಅದನ್ನು ಮಾಡೋದಕ್ಕೋಸ್ಕರ ಆದರೂ ಅವ್ರು ಮೃಗಾಲಯಕ್ಕೆ ಕಂಪಲ್ಸರಿ ಬರಬೇಕು, ಮೊದಲನೇದು. ಎರಡನೇದು, ಇಲ್ಲಿ ಬಂದಮೇಲೆ ಅವರು ಸಾಕಷ್ಟು ಇದ್ರ ಬಗ್ಗೆ ಮಾಹಿತಿ ತಗೊಂಡು ಹೋಗಬೇಕು. ನಿಮ್ಮ ಎಂಟರ್ಟೈನ್ಮೆಂಟ್ ಎಲ್ಲ ಏನಿದೆ ಅದು ಕಡೆ, ಅದು ಬೇಕು, ಇಲ್ಲ ಅಂತ ನಾನು ಹೇಳಲ್ಲ, ಅದನ್ನು ಕಡೆಯ ಆದ್ಯತೆಯಾಗಿ ನಾವು ಇಟ್ಕೋಬೇಕು. ಆಮೇಲೆ ಹೆಚ್ಚು ಹೆಚ್ಚು ಜನ ಪ್ರವಾಸಿಗರು ಮೃಗಾಲಯ ಎಲ್ಲೇ ಆಗಲಿ, ನಮ್ಮದೇ ಅಂತಲ್ಲ, Shivamogga ಅಂತಲ್ಲ, ಕರ್ನಾಟಕದಲ್ಲಿ ಒಟ್ಟು ಒಂಬತ್ತು ಝೂಗಳಿದ್ದಾವೆ. ಮೃಗಾಲಯಗಳಿಗೆ ಭೇಟಿ ಕೊಡ್ತಕ್ಕಂಥದ್ದು, ಪ್ರಾಣಿಗಳ ಬಗ್ಗೆ ಅವರು ಅವೇರ್ನೆಸ್ಸನ್ನು ಕ್ರಿಯೇಟ್ ಮಾಡ್ಕೊಳ್ಳೋದು, ಅವ್ರಿಗೆ ಅವರೇ ಕ್ರಿಯೇಟ್ ಮಾಡ್ಕೊಳ್ಳೋದು, ಇದಿನ್ನೂ ಹೆಚ್ಚಾಗಬೇಕು. ಆವಾಗ ಮಾತ್ರ ನಿಜವಾದ ಕ ಒಂದು ಮೃಗಾಲಯಗಳ ಉದ್ದೇಶ ಈಡೇರುತ್ತೆ.
ಸೊ ಪ್ರತಿಯೊಬ್ಬರು ಒಂದು ಚಿಕ್ಕ ಮಗುನು ಕೂಡ ದತ್ತು ತಗೋಬೋದು ಅಂತಂದ್ರೆ, ಈಗ ಈಗ ನೀವೇನೇ ತೊಗೊಂಡು ತಿಂಡಿ ತೊಗೊಂಡ್ರೆ ಒಂದು ಐವತ್ತು ರೂಪಾಯಲ್ಲಿ ಶುರು ಆಗುತ್ತೆ. ಬಟ್ ಅದೇ ಒಂದು ಪ್ರಾಣಿನ ನಾನು ದತ್ತು ತಗೋಬೇಕು ಅಂತೇಳಿ, ಆ ಪ್ರಾಣಿ ನಂದು ಅಂತೇಳಿ ಐವತ್ತು ರೂಪಾಯಿಂದ ಶುರು ಆಗ್ತದೆ ಅಂತೇಳಿ ಅದೊಂದು ಆ್ಯಕ್ಚುಲಿ ನಮ್ಮ ವೀಕ್ಷಕರಿಗೆ ಹೇಳಿದ್ರೆ ಮುಂದಿನಿಂದ ಮತ್ತಷ್ಟು ಜಾಸ್ತಿ ಆಗುತ್ತೆ.
ಹೌದು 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 ಹೌದೌದು. ಆ್ಯಕ್ಚುಲಿ ನೋಡಿ, ಈಗ ಬರ್ತ್ಡೇಗೋಸ್ಕರ, ಆನಿವರ್ಸರಿಗೋಸ್ಕರ, ಕೆಲವು ವಿಶೇಷ ದಿನಗಳಿಗೋಸ್ಕರ ಅವರು ಒನ್ ಡೇ ಪ್ರಾಣಿಗಳನ್ನು ಅಡಾಪ್ಟ್ ಮಾಡ್ಕೊಳ್ಳೋಂಥ ಯೋಜನೆ ನಾವಿಲ್ಲಿ ಜಾರಿ ತಂದೀವಿ. ಒಂದು ದಿವಸಕ್ಕೆ ಇವತ್ತು ಯಾರ್ದೋ ಬರ್ತ್ಡೇ ಇರುತ್ತೆ, ಅವ್ರ ಬರ್ತ್ಡೇನ ಎಲ್ಲೋ ಆಚರಣೆ ಮಾಡೋ ಬದಲು ಇಲ್ಲಿ ಮಾಡ್ಬೋದು, ಮೃಗಾಲಯದಲ್ಲಿ ಮಾಡ್ಬೋದು. ಅವ್ರಿಗೆ ಆ ಇಡೀ ವರ್ಷ ಒಂದು ಖುಷಿ ಇರುತ್ತೆ, ನನ್ನ ಬರ್ತ್ಡೇಗೆ ನಾವು ಝೂಗೆ ಹೋಗಿದ್ವಿ, ಇಂಥ ಟೈಗರ್ನ ಒನ್ ಡೇಗೆ ಅಡಾಪ್ಟ್ ಮಾಡ್ಕೊಂಡಿದ್ದೆ ಅನ್ನೋ ಫೀಲ್ ಅವ್ರಿಗೆ ಬರುತ್ತೆ. ಆಮೇಲೆ ಅವ್ರಿಗೆ ಬ್ಯಾಡ್ಜಸ್ ಕೊಡ್ತೀವಿ, ಆಮೇಲೆ ಅವ್ರಿಗೆ ರಸೀದಿ ಕೊಡ್ತೀವಿ, ಆಮೇಲೆ ಅವ್ರಿಗೆ ಇದು ಐ ಟಿನಲ್ಲಿ ಕೂಡ ಅವ್ರಿಗೆ ವಿನಾಯಿತಿ ಸಿಗುತ್ತೆ, ಅದೆಲ್ಲ ಸಿಗ್ತದೆ. ಆಮೇಲೆ ಅವ್ರಿಗೆ ಒಂದು ಸರ್ಟಿಫಿಕೇಟ್ ಇಶ್ಯೂ ಮಾಡ್ತೀವಿ, ಯಾವುದಕ್ಕೆ ಅಡಾಪ್ಷನ್ಸ್ಗೆ ಅಂತ ಬಂದವ್ರಿಗೆ. ಆ ಬ್ಯಾಡ್ಜಿನ ಉದ್ದೇಶ ಏನಂತ ಹೇಳಿದ್ರೆ, ಆ ಮಗು ಸ್ಪೆಷಲಿ ಮಕ್ಕಳು ಆ ಬ್ಯಾಡ್ಜನ್ನು ತಗೊಂಡು ಹಾಕೊಂಡು ಶಾಲೆಗೆ ಹೋದಾಗ ಶಾಲೆಯಲ್ಲಿ ಎಲ್ಲರೂ ಕೇಳ್ತಾರೆ, ಏನಿದು ಬ್ಯಾಡ್ಜು ಅಂದಾಗ, ನಾನು ಹಿಂಗೆ ನನ್ನ ಬರ್ತಡೇ ಅಲ್ಲಿ ಮಾಡಿದೆ ಅಂತ ಹೇಳಿದಾಗ ಒಂದು ಇಡೀ ಶಾಲೆಗೆ ಒಂದು ಮಾಹಿತಿ ಹೋಗುತ್ತೆ. ಸೊ ಆ ದೃಷ್ಟಿಯಿಂದ ಅದನ್ನು ಮಾಡ್ತಿದ್ವಿ. ಮತ್ತು ಡೊನೇಷನ್ಸ್ ಬಂದು ಫಿಫ್ಟಿ ರುಪೀಸಿಂದನೂ ಡೊನೇಷನ್ ಕೊಡೋದಕ್ಕೆ ಝೂಸ್ ಆಫ್ ಕರ್ನಾಟಕ ಅಂತ ಆ್ಯಪ್ ಇದೆ, ಆ್ಯಪ್ನಲ್ಲಿ ಅವಕಾಶಗಳಿದೆ, ಎಲ್ಲವೂ ಟ್ರಾನ್ಸ್ಪರೆಂಟ್ ಆಗಿರುತ್ತೆ. ಸೊ ಇದರಿಂದ ಏನಪ್ಪಾ ಅಂತ ಹೇಳಿದ್ರೆ, ಐವತ್ತು ರೂಪಾಯಿ ಕೂಡ ಡೊನೇಟ್ ಮಾಡೋದ್ರ ಮುಖಾಂತರ ಇದು ನನ್ನ ಪ್ರಾಣಿ ಅನ್ನೋ ಫೀಲ್ ನಿಮಗೆ ಬರುತ್ತಲ್ಲ, ಅದು ನಮಗೆ ಖುಷಿ ಕೊಡ್ತದೆ.
ಸೊ ಓಕೆ, ಟೈಗರ್ ಏನಿದೆ ಸರ್ ಆ್ಯಕ್ಚುಲಿ ಒನ್ ಡೇ ಇದಕ್ಕೆ?
ಏನು ಒಂದೂವರೆ ಸಾವಿರ ಟೈಗರ್, ಲಯನ್ ಮತ್ತು ಬ್ಲ್ಯಾಕ್ ಲೆಪರ್ಡ್ ಇವನ್ನೆಲ್ಲ ಒಂದೂವರೆ ಸಾವಿರ ರೂಪಾಯಿ ಪರ್ ಡೇ ಚಾರ್ಜ್ ಮಾಡ್ತೀವಿ.
ಒಂದೂವರೆ ಸರ್. ಸೊ ಓಕೆ, ನಮ್ಮ ಕಾರ್ಯಕ್ರಮದ ಮೂಲಕ ಫಸ್ಟು ನಾವೇ ಅದನ್ನು ಇವತ್ತು ಒನ್ ಡೇಗೋಸ್ಕರ ಆ್ಯಕ್ಚುಲಿ ನಾವೇ ಅಡಾಪ್ಷನ್ ಮಾಡ್ತೀವಿ. so ಒಂದು ಟೈಗರ್ ಆ್ಯಕ್ಚುಲಿ ನಾವೇ ಅದನ್ನು ಅಡಾಪ್ಷನ್ ಮಾಡ್ತೀವಿ ಸರ್.
Thank you sir. ಖಂಡಿತ ನೀವು ಮಾಧ್ಯಮದವರು, ನೀವು ನಮಗೆ ಬೇಕು, ಪಬ್ಲಿಕ್ಸಿಗೆ ನಾವು ಸೇರ್ಬೇಕಲ್ಲ, ಸೇರೋದಕ್ಕೆ ನೀವೇ ಮಧ್ಯದಲ್ಲಿ ಬ್ರಿಡ್ಜ್ ನಮಗೆ.
ಸರ್ ಖಂಡಿತ ಖಂಡಿತ ನಾವು ಆ್ಯಕ್ಚುಲಿ ಶುರು ಮಾಡಿದ್ರೆ ನಾಳೆ ದಿನ ಮತ್ತಷ್ಟು ಜನನು ಕೂಡ ಬರ್ತಾರೆ ಅನ್ನೋದು ಒಂದು ಕನ್ಸರ್ನ್ ಅಷ್ಟೇ ಸರ್. ಯಾಕಂದ್ರೆ ಪ್ರಾಣಿಗಳ ಬಗ್ಗೆ ಇರುವಂಥ ಪ್ರೀತಿ ಕಾಳಜಿ ಅಷ್ಟೇ.
ಖಂಡಿತ ಸರ್,
ಸೊ ಅದನ್ನು ನಾವೇ ಆ್ಯಕ್ಚುಲಿ ಶುರು ಮಾಡ್ತೀವಿ, ಅದನ್ನು ನಾನು ಕೂಡ ತಗೋತೀನಿ ಸರ್ ಇವತ್ತು ನಮ್ಮ ಸಂಸ್ಥೆಯಿಂದ.
ಹೌದು. Thank you sir, thank you so much.
Thank you sir, thank you so much sir.
Yes sir.